ಮರೆಯಾದರು ಮರೆಯಾದರು ಸದ್ದಿಲ್ಲದೆ ಶರಣಾದರು.
ದುಡ್ಡು ಎಷ್ಟು ಖರ್ಚಾದರೂ ಪರವಾಗಿಲ್ಲ, ತಲೆ ಕೆಡಿಸ್ಕೊಳ್ಬೇಡಿ. ಇನ್ವೆಸ್ಟ್ಮೆಂಟ್ ಎಷ್ಟಾದ್ರೂ ಆಗಲಿ. ಒಂದು ವಾರದಲ್ಲಿ ಆ ಜಾಗ ಜಲವಾಡೆ ಕನ್ಸ್ಟ್ರಕ್ಷನ್ಸ್ ಆಗಿರಬೇಕು. ನೀವು ಇವತ್ತು ತಗೊಳ್ಳೋ ಹಸು ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಆದರೆ ನಾನು ನಾಳೆ ಅದು ಹಾಕೋ ಕರು ಬಗ್ಗೆನೂ ಯೋಚನೆ ಮಾಡಿ ಈ ನಿರ್ಧಾರಕ್ಕೆ ಬಂದಿದ್ದೀನಿ. ರೀ, ಹೇಳ್ದಷ್ಟು ಮಾಡ್ರಿ, ಆ ಜಾಗ ನನಗೆ ಬೇಕಷ್ಟೆ. ಸಾರಿ ಸರಿತಾ, ಬಿಸ್ನೆಸ್ ಕಾಲ್.
ನಾನು ಬಂದು ಎಷ್ಟೊತ್ತಾಯಿತು, ಶ್ರೀಕಾಂತ್ ಜಲ್ವಾಡೆಯವ್ರು ಈಗ ಫ್ರೀ ಆಗಿದ್ದ?
ಓಹ್, ನಾನು ನಿಮ್ಮ ಅಣ್ಣ ಕಣಮ್ಮ.
ಏನು ಅಣ್ಣನೋ ನೀನು, ಊರಿಗೆ ಬಂದರೂ ಮನೆಗೆ ಬರಲ್ಲ, ಪ್ರತಿ ಸಲನೂ ಊರಿಂದ ಹೊರಗಡೆನೇ ನನ್ನ ಕರೆಸ್ತೀಯ.
ಕಟಾರೆ ಮನೆಯಲ್ಲಿ ಬೀಸೋ ಗಾಳಿಗೂ ಕಿವಿ ಇರುತ್ತೆ, ಅಲ್ಲಿದ್ದರೆ ಫ್ರೀಯಾಗಿ ಮಾತಾಡೋಕ್ಕಾಗಲ್ಲ.
ಸರಿ ಸರಿ, ಮತ್ತೇನು ಸಮಾಚಾರ?
ಏನಂತಾರೆ ಮನೆಯವರೆಲ್ಲ?
ಅವರೇನಂತಾರೆ, ಆ್ಯಸ್ ಯೂಶುವಲ್.
ಆಗ ಬೇರೆ ಏನಾದರೂ ಅನ್ಯೂಶುವಲ್?
ಆ ಥರದ್ದೇನೂ ಇಲ್ಲಪ್ಪ, ಅಂಕಿತಾ ಕಾಲೇಜ್ ಮುಗಿಸಿ ಮನೆಗೆ ಬಂದಿದ್ದಾಳೆ ಅಷ್ಟೆ. ಮದುವೆ ಆಗಿ ಎಂಟೊಂಬತ್ತು ವರ್ಷದಿಂದ ನೋಡ್ತಾ ಇದ್ದೀನಿ, ಅವಾಗವಾಗ ಬರ್ತೀಯ, ಏನೇನೋ ಕೇಳ್ತೀಯ, ಬಂದಿದ್ದು ಯಾರಿಗೂ ಹೇಳಬೇಡ ಅಂತ ಹೇಳ್ತೀಯ, ಯಾಕೆ ಹೀಗೆ?
ಬೆಂಕಿನ, ನೀರನ್ನ, ಗಾಳಿನ, ಈ ಜಲ್ವಾಡೆನ ಯಾಕೆ ಹೀಗೆ ಅಂತ ಕೇಳಬಾರ್ದು.
ಓಹೋ, ಇದಕ್ಕೇನು ಕಮ್ಮಿ ಇಲ್ಲ. ಏನೋ ಏನಾದರೂ ಸ್ಕೆಚ್ ಹಾಕ್ತಿದೀಯಾ?
<laughs>
ನೀನೇನೇ ಸ್ಕೆಚ್ ಹಾಕ್ತ್ರು ಕಟಾರೆ ಮುಂದೆ ಏನೂ ನಡೆಯಲ್ಲ ಬಿಡು.
ಓಹ್, ಗಂಡನ ಮೇಲೆ ಅಷ್ಟೊಂದು ಕಾನ್ಫಿಡೆನ್ಸಾ?
ನೋಡು, ಸುಮ್ಮನೆ ಏನೇನೋ ಹೇಳಬೇಡ, ನಿಂಗೂ ಗೊತ್ತು ನಾನು ಯಾಕೆ ಅವ್ರನ್ನ ಮದುವೆ ಆಗಿದ್ದೀನಿ ಅಂತ.
Okay okay okay, sorry sorry sorry.
ಅಲ್ಲ, ಇಲ್ಲಿ ತನಕ ನಂಗೆ ಅರ್ಥ ಆಗದೆ ಇರೋದೇನು ಗೊತ್ತಾ?
ಏನು?
ಕಟಾರೆ ಅವ್ರ ಸಂಬಂಧ ಮಾಡಿದ್ಮೇಲೆ ಆಗಾಗ ಬಂದು ದುಡ್ಡು ಕೇಳ್ತೀಯಾ ಅಂದ್ಕೊಂಡಿದ್ದೆ, ನೀನೇನು ಬರ್ತಾನೆ ಇಲ್ಲ.
ಈ ಜಲ್ವಾಡೆ ಲೋಟ ಹಿಡಿದು ನೀರು ಕೇಳೋನಲ್ಲ, ಸಮುದ್ರಕ್ಕೆ ಬೇಲಿ ಹಾಕುವನು. ಟೈಮ್ ಬರುತ್ತೆ, ದೊಡ್ಡದೇನೋ ಸಿಗುತ್ತೆ.
ಹೌದಪ್ಪ, ಸಮುದ್ರಕ್ಕೆ ಬೇಲಿನೂ ಹಾಕ್ತೀರಾ, ಆಕಾಶಕ್ಕೆ ಲಿಫ್ಟ್ ಕಟ್ಸ್ತೀರಾ, ಎಷ್ಟಂದ್ರೂ ರಿಯಲ್ ಎಸ್ಟೇಟರ್ ಅಲ್ವಾ? ಸರಿ ಸರಿ, ನಂಗೆ ಟೈಮ್ ಆಯಿತು, ನಾನು ಹೊರಡ್ತೀನಿ.
ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ. ಶೃಂಗೇರಿಯ ಶಾರದಾಂಬ ಸನ್ನಿಧಿಯಿಂದ ಕೇವಲ ನೂರು ಮೀಟರ್ ಅಂತರದಲ್ಲಿ ಸುಸಜ್ಜಿತವಾದ ಮೂರು ಮತ್ತು ನಾಲ್ಕು ಬೆಡ್ಗಳಿರುವ ಎಸಿ ಹಾಗೂ ನಾನ್ ಎಸಿ ಕೊಠಡಿಗಳು ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ.
ಪುಷ್ಪ, ಗಂಟು ಮೂಟೆ ಸಮೇತ ಬಂದಿದೀಯಾ? ಏನಾಯ್ತು? ಏನಾಯ್ತಮ್ಮ ಸಂಧ್ಯಾ? ಯಾಕೆ ಈ ರೀತಿ ಮೌನವಾಗಿದ್ದೀರಾ? ಏನಾಯ್ತು ಅಂತ ನಾನು ಹೇಳಿ.
ನಮ್ಗೆ ಜೀವನದಲ್ಲಿ ಕಷ್ಟ ತಪ್ಪಿದಲ್ಲ ಶಂಕರಪ್ಪನವರೇ.
ಏನಮ್ಮ ನೀನು ಈ ರೀತಿ ಒಗಟಾಗಿ ಹೇಳಿದ್ರೆ ನನಗೆ ಹೇಗಮ್ಮ ತಿಳಿಬೇಕು? ಏನಮ್ಮ ಸಂಧ್ಯಾ, ನೀನಾದರೂ ಹೇಳಬಾರ್ದೆ?
ನಿಮಗೆ ಗೊತ್ತಲ್ಲ ಅಂಕಲ್, ಗುಡ್ಡೆ ಮನೆ ಸಾವ್ಕಾರರು ಗೊಬ್ಬರದ ಚೀಲ ಇಡೋಕ್ಕೆ ಅಂತ ಕಟ್ಸಿದ ಮನೆನ ಹೇಗೋ ಕಾಡಿ ಬೇಡಿ ಬಾಡಿಗೆಗೆ ಅಂತ ಒಪ್ಪಿಸಿ ಅಲ್ಲೇ ಜೀವನ ಮಾಡ್ತಾ ಇದ್ವಿ. ಮನೆ ಕಡೆ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ, ಅದಕ್ಕೆ ಆರು ತಿಂಗಳಿಂದ ಮನೆ ಬಾಡಿಗೆನೂ ಕಟ್ಟಿರಲಿಲ್ಲ. ಇವತ್ತು ಸಾವ್ಕಾರರು ಮನೆ ಹತ್ರ ಬಂದು.
ಆ ಕಡೆ ಬಾಡಿಗೆನೂ ಇಲ್ಲ, ಈ ಕಡೆ ಫೋನ್ ಮಾಡಿದ್ರೆ ಉತ್ತರನೂ ಇಲ್ಲ. ಇನ್ನು ಈ ಮನೆಯಲ್ಲಿ ನಿಮಗ್ ಜಾಗ ಇಲ್ಲ, ಗೊತ್ತಾಯ್ತಾ? ನಾಲ್ಕು ಮನೆ ಇರೋ ಈ ಹಳ್ಳಿಲಿ ಅದೆಲ್ಲ ಹೋಗಿ ಜೀವನ ಮಾಡ್ತಾರೋ ನಾನು ನೋಡ್ತೀನಿ. ಹೊರಟೋಗಿ ಇಲ್ಲಿಂದ.
ಛೇ, ಎಂಥ ಕೆಲಸ ಆಗಿ ಹೋಯ್ತು. ಆ ಸೌಕಾರಿಗೆ ಒಂದು ಮಾತು ಹೇಳಲ್ಲ ನಾನು?
ಬೇಡ, ಅದರಿಂದ ಯಾವ ಪ್ರಯೋಜನನೂ ಇಲ್ಲ.
ಅಂದಾಗೆ ನಿನ್ನ ಮಗ ಸುನೀಲ ಎಲ್ಲೋದ?
ಇದೇನು ಹೊಸ್ತಲ್ಲ ಬಿಡಿ, ಅವನು ಯಾವಾಗ ಬರ್ತಾನೋ ಯಾವಾಗ ಹೋಗ್ತಾನೋ ಒಂದು ಹೇಳೋಕ್ಕಾಗಲ್ಲ.
ಆ ದೇವರು ನಿಮ್ಗೆ ಎಂಥ ಕಷ್ಟ ತಂದಿಟ್ಟ ಅಮ್ಮ.
ಈಗ ಏನು ಮಾಡೋದು ಶಂಕರಪ್ಪನವರೇ?
ನೀ ಏನೂ ಯೋಚನೆ ಮಾಡಬೇಡಮ್ಮ, ನಾನಿದ್ದೀನಿ.
ಭಾರತಿ ಶಂಕರ ಲೇಔಟ್, ಶೃಂಗೇರಿ. ಶೃಂಗೇರಿಯಲ್ಲಿ ನಿಮ್ಮದೇ ಆದ ಸೂರು ಹೊಂದುವ ಕನಸಿದೆಯೇ? ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಶೃಂಗೇರಿ ಶಾರದಾ ಪೀಠದಿಂದ ಒಂದು ಕಿಲೋಮೀಟರ್ ದೂರ ಹಾಗೂ ಗುರುನಿವಾಸದಿಂದ ಕೇವಲ ಐನೂರು ಮೀಟರ್ ಅಂತರದಲ್ಲಿ ಸುಸಜ್ಜಿತ ರಸ್ತೆ ಸೌಲಭ್ಯ, ಕಾಂಕ್ರೀಟ್ ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ವ್ಯವಸ್ಥೆ, ವಿದ್ಯುತ್ ಸಂಪರ್ಕ ಸೇರಿದಂತೆ ಸಕಲ ಸೌಲಭ್ಯಗಳನ್ನು ಹೊಂದಿರುವ ನಿವೇಶನಗಳು ನಿಮಗೆ ಬೇಕಾದ ಅಳತೆಯಲ್ಲಿ ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಭಾರತಿ ಶಂಕರ ಲೇಔಟ್, ಶೃಂಗೇರಿ. ದೂರವಾಣಿ ಸಂಖ್ಯೆ seven four eight three nine one five seven nine four ಹಾಗೂ six three six two seven nine three two eight five.
Ankita,
ಓಹ್, ನಾನು ಬಂದಿದ್ದು ಗೊತ್ತಾಗೋಯ್ತಾ?
ಕಟಾರೆಗೆ ಮೈಯೆಲ್ಲ ಕಣ್ಣು ಕಣಮ್ಮ.
ವಾವ್, ಸೂಪರ್ ಡ್ಯಾಡ್. ನೀವು ನೀವು ಯಾಕೊಂದು ಡಿಟೆಕ್ಟಿವ್ ಆಫೀಸ್ ಓಪನ್ ಮಾಡಬಾರ್ದು? ಡಿಟೆಕ್ಟಿವ್ ಕಠಾರೆ, ವಾವ್, ಸೌಂಡಿಗೆ ಸಖತ್ತಾಗಿದೆ ನೋಡಿ.
ತಮಾಷೆ ಸಾಕು. ಬೆಕ್ಕು ಬೆನ್ನ ಹಿಂದೆ ಆಟ ಆಡ್ಕೊಂಡಿದ್ರೆ ಯಾರಿಗೆ ಗೊತ್ತಾಗಲ್ಲ ಅಂತ ಅಂದ್ಕೊಂಡಿರುತ್ತೆ, ಆದರೆ ನನಗೆಲ್ಲ ಗೊತ್ತಾಗುತ್ತೆ.
ಎಲ್ಲ ಅಂದರೆ
ನೀನು ಬೆಂಗಳೂರಿಂದ ಹೊರಟಿದ್ದು ಯಾವಾಗ, ಇಲ್ಲಿ ಬಂದು ಸೇರಿದ್ದು ಯಾವಾಗ?
ಯಾವಾಗ?
ಅದೇ ಕೇಳ್ತಿರೋದು, ಯಾವಾಗ?
ಅದು ರಾತ್ರಿ ಹೊರಟೆ, ಬೆಳಗ್ಗೆ ಬಂದ್ಬಿಟ್ಟೆ.
ನೀವು ಕಾಲೇಜಿಗೆ ಹೋಗೋರಲ್ವಾ, ನೀವು ಏನು ಮಾಡಿದರೂ ಗೊತ್ತಾಗಲ್ಲ ಅಂದ್ಕೊಂಡಿದ್ದೀರಿ, ಆದರೆ ಅದು ಹಾಗಲ್ಲ. ನೀ ಮನೆಗೆ ಬಂದಿದ್ದು ಯಾವಾಗ, ನನಗೆ ಸಿಗ್ತಿರೋದು ಯಾವಾಗ?
ಯಾವಾಗ?
ಅದನ್ನೇ ಕೇಳ್ತಿರೋದು, ಯಾವಾಗ?
<laughs> ಮಮ್ಮಿ ಏನಾದರೂ ಹೇಳಿದ್ರಾ?
<laughs> ಅವಳು ಹೇಳಿನೇ ಎಲ್ಲ ನಂಗೆ ಗೊತ್ತಾಗಬೇಕಾ?
ಡ್ಯಾಡ್, ನೀವು ನೇರವಾಗಿ ಮಾತಾಡಿ. ಇವಾಗ ಯಾವ ವಿಷಯದ ಬಗ್ಗೆ ಕೇಳ್ತಾ ಇದ್ದೀರಾ?
ನೇರವಾಗಿ ಮಾತಾಡಿದರೆ ಕೆಲವರಿಗೆ ಇಷ್ಟ ಆಗಲ್ಲಮ್ಮ.
ಹಾಗಂತ ಹೀಗೆ ಮಾತಾಡಿದ್ರು ಏನೂ ಅರ್ಥ ಆಗಲ್ಲ.
ಅವರವ್ರ ತಪ್ಪು ಅರ್ಥ ಆಗದೇ ಇರುವಷ್ಟು ಚಿಕ್ಕವರು ಇಲ್ಲಿ ಯಾರೂ ಇಲ್ಲ ಅಲ್ವಾ?
ಡ್ಯಾಡ್ ಪ್ಲೀಸ್, ನೀವೇನು ಹೇಳಬೇಕು ಅಂದ್ಕೊಂಡಿದ್ರೆ ಅದನ್ನು ನೇರವಾಗಿ ಹೇಳಿ.
ಶ್ರೀಮಂತರ ಮಕ್ಕಳಿಗೆ ಒಂದು ಆಪಾದನೆ ಇದ್ದೇ ಇರುತ್ತೆ, ಅಪ್ಪ ಬೇಕಾಷ್ಟು ದುಡ್ಡು ಮಾಡಿಟ್ಟಿದ್ದಾರೆ, ಮಕ್ಕಳು ಬೇಕಾಬಿಟ್ಟಿ ಜೀವನ ನಡೆಸ್ತಿದ್ದಾರೆ ಅಂತ. ಆ ಮಾತು ನಮ್ಮನೆಯವರಿಗೂ ಹೇಳುವಂಗೆ ಆಗಬಾರ್ದಲ್ಲ.
ಹಾಗೇನೂ ಇಲ್ಲ ಡ್ಯಾಡ್. ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಒಳ್ಳೊಳ್ಳೆ ಡ್ರೆಸ್ ಹಾಕೋದು, ಲೈಫ್ನ ಎಂಜಾಯ್ ಮಾಡೋದು, ಇದೆಲ್ಲ ತಪ್ಪ ಹಾಗಿದ್ರೆ?
ಬುದ್ಧಿ ಸಣ್ಣದಾದಷ್ಟು ಬಟ್ಟೆ ಚಿಕ್ಕದಾಗುತ್ತೆ. ಯುಗಾದಿ ಹಬ್ಬದ ದಿನ ತುಳಸಿ ಕಟ್ಟೆಗೆ ಪೂಜೆ ಮಾಡ್ತಿದ್ದ ಹುಡುಗಿರು ನ್ಯೂ ಇಯರ್ ದಿನ ಬಾರ್ ಎದುರುಗಡೆ ಕ್ಯೂ ನಿಲ್ತಿದ್ದಾರೆ. ಇದನ್ನು ನೀವು ಎಂಜಾಯ್ ಮಾಡೋದು ಅಂತೀರಿ.
ತಪ್ಪು ಮಾಡೋರಿಗೆ ತಾವು ತಪ್ಪು ಮಾಡ್ತಿದ್ವಿ ಅನ್ನೋ ಕ್ಲಾರಿಟಿಯೇ ಇರೋದಿಲ್ಲ. ಅದೇ ಅವ್ರು ಮಾಡೋ ದೊಡ್ಡ ತಪ್ಪು.
ಹೋ ಹೋ ಹೋ, ಹೋಲ್ಡ್ ಆನ್. ನೀವು ಅಂದ್ಕೊಂಡಿರೋ ಹಾಗೆಲ್ಲ ಏನೂ ಇಲ್ಲ. ನಾವೆಲ್ಲ ಇನ್ನೂ ಆ ರೇಂಜಿಗೆ ಹೋಗೇ ಇಲ್ಲ, ಹೋಗೋದು ಇಲ್ಲ. ಕಾಲೇಜೇ ಮುಗ್ದೋಯ್ತು, ಇನ್ನೇನು.
ಕಾಲೇಜ್ ಮುಗಿದ ಮಾತ್ರಕ್ಕೆ ಎಲ್ಲವೂ ಮುಗೀತು ಅಂತ ಏನಿಲ್ಲಲ್ಲ.
ಅಂದರೆ?
ಹೊರಗೆ ನಡೆಯೋದು, ಮನೆಯಲ್ಲಿ ಹೇಳೋದು ಎಲ್ಲ ಒಂದೇ ಇರಬೇಕು.
ಹ್ಞೂ ಸರಿ.
ನೆನಪಿರಲಿ, ಕಟಾರೆಗೆ ಮೈ ತುಂಬ ಕಣ್ಣು.
ನಿಮಗೆ ಬಿಡಿ ಡ್ಯಾಡ್, ಮೈ ತುಂಬ ಏನು, ಊರು ತುಂಬ ಕಣ್ಣು.
ಅದು ಬಿಡು, ಮುಂದೇನು ಮಾಡ್ತೀಯ?
ಹ್ಞೂ, ಯೋಚನೆ ಮಾಡ್ತೀನಿ.
ಯಾವುದನ್ನು ತುಂಬ ಯೋಚನೆ ಮಾಡಬಾರ್ದು. ಯೋಚನೆ ಮಾಡೋದೇ ದೊಡ್ಡ ಕೆಲಸ ಆಗ್ಬಿಡುತ್ತೆ. ಗೊತ್ತಾಯ್ತಾ? ಗೊತ್ತಾಯ್ತಾ?
ಹ್ಞೂ ಡ್ಯಾಡ್, ಗೊತ್ತಾಯಿತು.
ಕಟಾರೆ ಹೇಳಿದ ಮೇಲೆ ಗೊತ್ತಾಗಲೇಬೇಕು.
ಎತ್ತ ಓಡುವೆ ಓ ಮನುಜ, ಕೊನೆಗೆ ಉಳಿವುದು ಉರುಲು ನಿಜ. ನರನ ಕುಟಿಲತೆ ಅತಿ ಸಹಜ, ಕೊಳೆತ ಮನಸ್ಸುಗಳ ಸಾಮ್ರಾಜ್ಯ. ಆ ದಿನಗಳು ಜರಿದವು, ಮಿಡಿವ ಮನಸ್ಸು ಮಣ್ಣಾದವು. ಕೈಯ ಹಿಡಿದು ನಡೆಸುವವರು ಇಲ್ಲ, ಎಲ್ಲ ಮರೆಯಾದರು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು. ಮರೆಯಾದರು ಮರೆಯಾದರು ಹೊಸ ಕಾಲಕ್ಕೆ ಕಳೆದೋದರು. ಹದ್ದಿನ ಕಣ್ಣಿಗೆ ಉರಗವೇ ಧ್ಯೇಯವು, ಅಜಗರ ಗಮನವು ಎಂದಿಗೂ ಮಂಡೂಕವು. ಬಾಳೆ ಸಮರವು ಎಲ್ಲ ಕಪಟವು, ನರನ ಮನ ಮೃಗವು. ಗುರಿಯ ಸೇರುವ ಹಾದಿಗೆ ಮೆಟ್ಟಿಲು ಹೆಣಗಳ ಸಾಲುಗಳು.
ಜನರು ಪಶುಗಳಂತಾದರೆಲ್ಲ, ಯಾರ ಜೀವನವು ಸುಲಭವಿಲ್ಲ, ಎಲ್ಲ ಮರೀಚಿಕೆಯು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು, ಮರೆಯಾದರು ಮರೆಯಾದರು ಮಾತಾಡದೆ ಮಣ್ಣಾದರು. ಬಡವನ ಜೀವನ ಹಾಸಿಗೆ ಹುಡುಕಾಟವು, ಧನಿಕನ ಕಣ್ಣಿಗೆ ನಿದ್ದೆಯೇ ಹೋರಾಟವು. ಯುಗವೇ ಕ್ರೌರ್ಯವು, ಜಗವೇ ನರಕವು, ಎಲ್ಲೆಡೆ ಸ್ವಾರ್ಥಿಗಳು. ಬಡತನ ಸಿರಿತನ ಎಲ್ಲರ ತನುಮನ ತುಂಬಿದೆ ಆಮಿಷವು. ಹಿಂದೆ ಇದ್ದವರು ಇಂದು ಇಲ್ಲ, ಯಾರ ನಂಬುವುದು ತಿಳಿದೇ ಇಲ್ಲ, ಎಲ್ಲ ಯೋಮಯವು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು, ಮರೆಯಾದರು ಮರೆಯಾದರು ಸದ್ದಿಲ್ಲದೆ ಶರಣಾದರು.